Nityam Amma Magalu YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸ್ತೀನಿ. ಇವತ್ತು ನನ್ನ ಪಾಲ್ಗೆ ತುಂಬ ವಿಶೇಷವಾದ ದಿನ. ಒಂದು ತಾಯಿ ಚಾಮುಂಡೇಶ್ವರಿ ಅಮ್ಮನವರದು ವರ್ಧಂತಿ, ಹಾಗೆ ಇವತ್ತು ನನ್ನ ಜನ್ಮದಿನ ಕೂಡ. ಯಾವತ್ತೂ ಕೂಡ ಇಷ್ಟು ದಿನದಲ್ಲಿ ನಾನು ಯಾರೊಂದಿಗೂ, ನನ್ನ ಗಂಡ ನನ್ನ ಮಗಳಿಗೆ ಬಿಟ್ಟರೆ, ಅದರಲ್ಲೂ ನನ್ನ ಗಂಡಂಗೆ ನನ್ನ ಬರ್ಡೇ ಡೇಟು ಎಷ್ಟೋ ಸಲ ಮರ್ತೋಗ್ತಿತ್ತು, ನನ್ನ ಮಗಳಿಗೆ ಮಾತ್ರ ನೆನಪಾಗ್ತಿತ್ತು. ಯಾರಿಗೂ ಕೂಡ ನಾನು ಹೇಳ್ಕೊಳ್ತಿರ್ಲಿಲ್ಲ. ಇವತ್ತು ಬಹಳ ಬಹಳ ಸಂತೋಷದಿಂದ ಹಾಗೆ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ ನನ್ನ ಜನ್ಮದಿನ ಅಂತ. ಯಾಕಂದರೆ ಒಂದು ವರ್ಷದಿಂದ ರಾಯರು ನನ್ನನ್ನು ಅಷ್ಟು ಬದಲಾಯಿಸಿದ್ದಾರೆ. ಆ ಹಳೇ ದಿನಗಳನ್ನ ಈ ಒಂದು ವರ್ಷ ಬಿಟ್ಟು ಇನ್ನೂ 38 ವರ್ಷಗಳನ್ನ ನೆನ್ಪು ಮಾಡಿಕೊಂಡ್ರೆ ಯಾವ ಹೆಣ್ಮಕ್ಳಿಗೂ ಯಾರಿಗೂ ಬೇಡಪ್ಪ ಈ ಕಷ್ಟಗಳು ಅನ್ನೋಷ್ಟು ಒಂದಲ್ಲ ಒಂದು ರೀತಿ ನೋವು, ದುಃಖ, ಅವಮಾನಗಳನ್ನ ನಾನು ಎದುರಿಸ್ತಾನೆ ಬರ್ತಿದ್ದೆ. ಆದರೆ ನಾನು ಪೂಜಿಸುವಂಥ ನನ್ನ ತಂದೆ ಸಮಾನರಾದ ರಾಯರು ಒಂದು ವರ್ಷದಲ್ಲಿ ಎಷ್ಟು ನನ್ನಲ್ಲಿ ಬದಲಾವಣೆ ತಂದರು ಅಂದರೆ ಸಾಕಷ್ಟು. ಇವತ್ತು ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ ನನ್ನ ಜನ್ಮದಿನ ಅಂತ. ಸ್ಟೇಟಸಲ್ಲಿ ಕೂಡ ನಾನು ಇವತ್ತು ಫಸ್ಟ್ ಟೈಮ್ ಹಾಕ್ಕೊಂಡಿದ್ದೆ ನನ್ನ ಫೋಟೋಸ್ನ. ಹಾಗೆ ನಿಮ್ಮೆಲ್ಲರ ಮುಂದೆ ನಾನು ಯಾರು ಅಂತ ತೋರಿಸ್ಕೊಡ್ಬೇಕು. ಯಾಕಂದರೆ ನನ್ನ ಮುಖನೇ ನೋಡಿಲ್ಲ ನೀವು, ಹಾಗೆ ನನ್ನ ಯಾವುದೋ ಒಂದು ಫೋಟೋ ಕೂಡ ನೋಡಿಲ್ಲ. ಆದರೂ ನನಗೆ ಎಷ್ಟೊಂದು ಜನ ಬಹಳ ಪ್ರೀತಿಯಿಂದ ಅಕ್ಕ ಅಂತಾರೆ, ಅಮ್ಮ ಅಂತಾರೆ, ಸಪೋರ್ಟ್ ಕೂಡ ಮಾಡ್ತಿದ್ದಾರೆ. ಇಂಥವ್ರಿಗೆ ಇವತ್ತು ನಾನು ಇದು ನಾನು ಅಂತ ತೋರಿಸ್ಕೋಬೇಕು. ತೋರಿಸ್ಕೊಳ್ಳೋ ಅಂತಹ ಒಂದು ವರ್ಷದಲ್ಲಿ ರಾಯರು ನನಗೆ ಅಷ್ಟು ಒಳ್ಳೆಯದು ಕೂಡ ಮಾಡಿಕೊಟ್ಟಿದ್ದಾರೆ. ಏನೋ ಒಂದು ಸಾರ್ಥಕವಾದ ಬದುಕಂತೂ ನಾನು ಒಂದು ವರ್ಷದಲ್ಲಿ ನೆನ್ಪು ಮಾಡಿಕೊಂಡು ಬದುಕಂಥ ಬದುಕನ್ನ ನಾನು ಜೀವಿಸಿದ್ದೀನಿ. ಹಾಗಾಗಿ ನಾನು ಇವತ್ತು ಹೇಳ್ಕೋಬೇಕು ಅಂತ ತುಂಬಾ ಮಾತಾಡೋದಿದೆ ಇವತ್ತು. ನಿಜವಾಗ್ಲೂ ಅಷ್ಟು ಸಂತೋಷ ಆಗುತ್ತೆ ರಾಯರು ನನ್ನನ್ನು ಬದಲಾಯಿಸಿರೋ ರೀತಿ ನೆನ್ಪು ಮಾಡಿಕೊಂಡ್ರೆ. ಹಾಗೆ ಇವತ್ತು ನನ್ನ ಕಮ್ಯುನಿಟಿ ಪೋಸ್ಟಲ್ಲಿ ಫೋಟೋಸ್ ನೋಡಿ ವಿಶ್ ಮಾಡಿರೋರಿಗೆ, ಹಾಗೆ ನಾನು ಶಾರ್ಟ್ಸಲ್ಲಿ ನನ್ನ ಮಗಳು ವಿಶ್ ಮಾಡಿರೋದನ್ನ ಅಪ್ಲೋಡ್ ಮಾಡಿದ್ದೆ, ಅದನ್ನು ನೋಡಿ ವಿಶ್ ಮಾಡಿರೋರಿಗೆಲ್ಲರಿಗೂ ನಾನು ತುಂಬ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ನೀವ್ಯಾರೋ ನಾನು ಯಾರೋ, ನನ್ನ ನಿಜವಾಗ್ಲೂ ಒಬ್ಬರ ಮುಖ ಪರಿಚಯನೂ ನನಗಿಲ್ಲ. ನೀವು ಕೂಡ ನನ್ನನ್ನು ಇವತ್ತೊಂದು ದಿನದವರೆಗೂ ನೋಡಿರಲಿಲ್ಲ. ಆದರೂ ಬಹಳ ಪ್ರೀತಿಯಿಂದ ಪ್ರತಿಯೊಬ್ಬರು ಕೂಡ ನನಗೆ ವಿಶಸ್ನ ಕಳಿಸಿದ್ದೀರಿ. ನಾನು ಅವ್ರಿಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳನ್ನ ಹೃದಯಪೂರ್ವಕವಾಗಿ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ತಾಯಿ ಚಾಮುಂಡೇಶ್ವರಿ ಅಮ್ಮನವರ ವರ್ಧಂತಿ. ನನ್ನ ಗಂಡನ ಮನೆಯಲ್ಲಿ ಈ ಹಬ್ಬನ ನನ್ನ ಕುಲದೇವತೆ ತಾಯಿ ಚಾಮುಂಡೇಶ್ವರಿ ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾರೆ. ಆದರೆ ನಾನು 13-14 ವರ್ಷದಲ್ಲಿ ಒಂದು ದಿನ ಕೂಡ ನಾನು ಮನೇಲಿ ಆಚರಣೆ ಮಾಡ್ತಿರ್ಲಿಲ್ಲ. ಅನ್ನಿಸ್ತಿತ್ತು ಆ ವರ್ಧಂತಿ ಬಂದು ಯಾರು ಆಚರಣೆ ಮಾಡಿರೋದನ್ನ ನೋಡಿದಾಗ ನನ್ನ ಗಂಡನ ಫ್ಯಾಮಿಲಿಲಿ ಮುಂದಿನ ವರ್ಷ ನಾನು ಮಾಡಬೇಕು ಅಂದ್ಕೊಳ್ತಿದ್ದೆ. ಆ ಡೇಟ್ ಬಂದಾಗ ನನಗೆ ಹೇಗೆ ಕಳೆದೋಗ್ತಿತ್ತು, ನೆನಪು ಬರ್ತಿರ್ಲಿಲ್ಲ, ಮರೆತು ಕೂಡ ಹೋಗ್ತಿತ್ತು, ನನ್ನೊಂದು ಕೈ ಕೂಡ ಮುಗಿತಿರ್ಲಿಲ್ಲ. ಯಾವತ್ತೂ ನಮ್ಮ ಮನೆ ದೇವ್ರನ್ನ ನಾವು ಪೂಜಿಸ್ಬೇಕು. ನಿಜವಾಗ್ಲೂ ನಾನು ಅದನ್ನು ಮಾಡ್ತಿರ್ಲಿಲ್ಲ.
ನನ್ನಪ್ಪ ನನ್ನ ಜೀವನಕ್ಕೆ ಬಂದಿದ್ದೇ ಬಂದಿದ್ದು ಎಲ್ಲ ರೀತಿಲೂ ನನ್ನ ಆಲೋಚನೆ, ನನ್ನ ಮಾತು, ನನ್ನ ಮನಸ್ಸು, ನನ್ನ ಮನೆ, ಪ್ರತಿಯೊಂದು ವಿಷಯದಲ್ಲೂ ನನ್ನಲ್ಲಿ ಬದಲಾವಣೆ ತಂದರು. ಈಗ ಒಂದು 3 ದಿನದ ಹಿಂದೆ ನನಗೆ ಅನ್ನಿಸ್ತಿತ್ತು, ನಾನು ಆಷಾಢ ಮಾಸ ಅಲ್ವಾ, ಅಮ್ಮನವ್ರದ್ದೊಂದು ಫೋಟೋ ತಂದಿಟ್ಕೋಬೇಕು ಅಂತ. ಏನು ಮಾಡೋದು, ತರೋಣ ಬೇಡವೋ ಅನ್ನೋ ಯೋಚನೆಯಲ್ಲಿದ್ದೆ. ಆಮೇಲೆ ನನ್ನ ರಿಲೇಷನ್ ಒಬ್ಬರನ್ನ ಕೇಳಿದಾಗ ಶನಿವಾರ ಇದೆ ವರ್ಧಂತಿ ಅಮ್ಮನವ್ರದ್ದು ಅಂತ ಹೇಳಿದ್ರು. ಸರಿ, ಆಚರಣೆ ಮಾಡಬೇಕು ಅಂತ ಮನ್ಸು ಬಂತು ನನಗೆ. ನನ್ನಲ್ಲಿ ಏನೇ ಒಂದು ಆಲೋಚನೆ ಅಥವಾ ಒಂದು ಮನ್ಸು ಬಂದರೂ ಅದಕ್ಕೆ ಕಾರಣ ನಾನು ಪೂಜಿಸೋ ಅಂತ ನನ್ನ ತಂದೆ ಸಮಾನರಾದ್ರಂತ ರಾಯರು. ಸರಿ, ಯಾಕೆ ಈ ಥರ ಮನ್ಸು ಬರ್ತಿದೆ ಅಂದರೆ ಇವ್ರ ಇಚ್ಛೆನೇ ಇರಬೇಕು ಅಂತ ಹೇಳಿಬಿಟ್ಟು ಒಂದು ಫೋಟೋ ತೊಗೊಳ್ಳೋಣ. ಯಾವ ರೀತಿ ಕೆಲವರು ಹುಲಿ ಇರೋ ಫೋಟೋ, ಹುಲಿ ಮೇಲೆ ತಾಯಿ ಕೂತಿರೋದನ್ನ ತೊಗೊಳಕ್ಕೆ ಇಷ್ಟಪಡಲ್ಲ ಮನೆಗೆ, ಸೌಮ್ಯ ರೂಪದಲ್ಲಿರೋ ಒಂದು ಫೋಟೋ ತರೋಣ ಅಂತ ಅಂದ್ಕೊಂಡು ನಮ್ಮ ಮನೆಯವ್ರಿಗೆ ಹೇಳಿದೆ, ಹೋದರೆ ತಂದ್ಕೊಡಿ ಅಂತ. ಅವರು ಒಂದಿನ ಹೋಗಿ ಇಲ್ಲ ಅಂಗಡಿಗಳು ಕ್ಲೋಸ್ ಆಗಿತ್ತು, ಇಲ್ಲ ಅಂತ ಹೇಳಿದ್ರು, ನಾನು ಕೇಳಿರೋ ಅಂಗಡೀಲಿ ಅಂತ ಹೇಳ್ಬಿಟ್ಟು ಬಂದರು. ಸರಿ, ಏನು ಮಾಡೋದು ಅಂದ್ಬಿಟ್ಟು ನಿನ್ನೆ ನಾನು ನನ್ನ ಮಗಳು ಹೋದೋ. ಒಂದು ಫೋಟೋ ಶಾಪ್ ಇದೆ, ನಾನು ಮನೇಲಿ ಏನು ಆಂಜನೇಯ, ರಾಮ ಮತ್ತು ನನ್ನ ತಂದೆಯವ್ರ ಫೋಟೋ ತಂದಿದ್ದೀನಿ, ಅದು ಒಂದೇ ಶಾಪಲ್ಲಿ ತಂದಿರೋದು. ಅದೇ ಶಾಪ್ಗೆ ಹೋದೋ. ಆ ಶಾಪ್ಗೆ ಹೋದಾಗ ನಾನು 3 ಫೋಟೋ ತರಕ್ಕೆ ಹೋದಾಗ ಒಬ್ಬರಿದ್ದರು, ಅವ್ರು ಇರಲಿಲ್ಲ. ಅದ್ರ ಬದಲು ಒಂದು ಲೇಡಿ ಇದ್ದರು ನಿನ್ನೆ. ನನಗೆ ಈ ಥರ ಒಂದು ಫೋಟೋ ಬೇಕು ಅಂತ ಕೇಳಿದಾಗ ಅವರು ಸೌಮ್ಯ ರೂಪದಲ್ಲಿರೋ ಅಮ್ಮ ನಮ್ಮ ಹತ್ರ ಇಲ್ಲ, ಹುಡುಕಬೇಕು ಅಂತ ಹೇಳಿ ಹುಲಿ ಮೇಲೆ ಕೂತಿರೋ ಅಮ್ಮನವ್ರದ್ದೇ ತೋರಿಸಿದ್ರು. ಯಾಕೋ ನನಗದು ಇದು ಸಾಮಾನ್ಯ ಕೆಲವ್ರು ಮನೇಲಿ ಇಡಲ್ಲ ಅಂತಾರೆ, ನಾನು ಹೇಗೆ ತೊಗೊಂಡು ಹೋಗೋದು ಅಂತ ಯೋಚನೆ ಮಾಡ್ತಿದ್ದೆ. ನನ್ನ ಮೈಂಡಲ್ಲಿ ಒಂದು ಅಮ್ಮ ಈ ಥರ ಇರಬೇಕು, ಬೆಟ್ಟದಲ್ಲಿರೋ ಅಮ್ಮ ಗ್ರೀನ್ ಸ್ಯಾರಿಲಿ ಅನ್ನೋದೊಂದಿತ್ತು. ನನಗೆ ಸುಮಾರು ಕಡೆ ಆ ಫೋಟೋನೂ ನೋಡಿದ್ದೆ, ಈ ಥರ ಸಿಗುತ್ತೋ ಏನೋ ಅಂದ್ಕೊಂಡೆ. ಆಂಟಿ ಸ್ವಲ್ಪ ನೋಡಿ ನನಗೆ ಈ ಥರ ಫೋಟೋ ಇದೇ ಬೇಕು ಅಂತ ಕೇಳಿಕೊಂಡೆ. ಅವರು ಹುಡುಕಿದ್ರು, ಹುಡುಕಿದ್ಮೇಲೆ ಸಿಕ್ತು ಫೋಟೋ ನಾನು ಅಂದ್ಕೊಂಡಿದ್ದು. ತಗೊಂಡು ಬಂದೆ. ಬರ್ತಾ ಆ ದೇವಿಗೆ ಅವತ್ತೊಂದು ದಿನ ವರ್ಧಂತಿ ದಿನ ನಮ್ಮ ಫ್ಯಾಮಿಲಿಗಳಲ್ಲಿ ಸ್ಯಾರಿ ಉಡಿಸ್ತಾರೆ ಕಳಸ ಇಟ್ಟು. ನನಗೆ ಇನ್ನೂ ಕಳಸ ಇಟ್ಟು ಸ್ಯಾರಿ ಉಡ್ಸೋದೆಲ್ಲ ಅಷ್ಟು ಪರ್ಫೆಕ್ಟಾಗಿ ಬರಲ್ಲ. ಏನು ಮಾಡೋದು, ಬರ್ತಾ ಸೀರೆನೂ ತೊಗೊಂಡು ಬಂದೆ, ಅಮ್ಮನವ್ರನ್ನೂ ತೊಗೊಂಡು ಬಂದೆ ಮನೆಗೆ. ನಿನ್ನೆ ನನಗೆ ಯಾಕೋ ಏನೋ ಗೊತ್ತಿಲ್ಲ, ಪೇಪರ್ ಸುತ್ತು ಕೊಟ್ಟಿದ್ರು ಅವರು. ಇವತ್ತ್ಯಾಕೆ ಅಮ್ಮನವ್ರನ್ನ ಪೇಪರ್ ಸುತ್ತು ತಂದುಬಿಟ್ಟು ಸುಮ್ಮನೆ ಹಾಗೆ ಇಡೋದು, ಇವತ್ತು ಕೂಡ ಶುಕ್ರವಾರ, ಆಷಾಢ ಮಾಸ, ಅದರಲ್ಲೂ ಅಮ್ಮನವ್ರ ಫೋಟೋ ತಂದು ಹಾಗೆ ಪೇಪರ್ ಸುತ್ತಿ ಇಡೋದು ಬೇಡ, ಓಪನ್ ಮಾಡಿ ದೀಪ ಹಚ್ಚಬೇಕು ಅಂತ ತುಂಬ ಮನಸ್ಸಿಗೆ ಭಾರಿ ಭಾರಿ ಅನ್ನಿಸ್ತಿತ್ತು. ಸರಿ ಹಾಗೆ ಬಿಡಲಿ, ನಾಳೆ ಓಪನ್ ಮಾಡೋದೇನು, ಇವತ್ತೇ ಓಪನ್ ಮಾಡಿ ತುಪ್ಪದ ದೀಪ ಹಚ್ಚೋಣ ಅಂತ ಹೇಳಿ ತುಪ್ಪದ ದೀಪ ಹಚ್ಚಿದೆ. ಗಂಧ ಕುಂಕುಮ ಎಲ್ಲ ಇಟ್ಟು ತುಪ್ಪದ ದೀಪ ಹಚ್ಚಿದೆ. ಏನೋ ಒಂಥರ ತುಂಬ ಸಂತೋಷ, ಒಂದು ಕಳೆ ಕೂಡ ಬಂತು ಮನೆಗೆ, ನನ್ನ ಅಪ್ಪನ ಜೊತೆಗೆ ಎಕ್ಸ್ಟ್ರಾ ಅಂತ ಖುಷಿ ಆಯಿತು. ಆಮೇಲೆ ಇವತ್ತು ಬೆಳಗಿನ ಜಾವನೇ ನೋಡಿ ಹೇಗಿರುತ್ತೆ ಅಂತ ನಿನ್ನೆನೇ ನನಗೆ ದೀಪ ಹಚ್ಚಬೇಕು ಇಟ್ಟು ಅನ್ನೋ ಮನಸ್ಸು ಅನ್ನಿಸ್ತಿತ್ತು, ಹಾಗೆ ಮಾಡಿದೆ. ಇವತ್ತು ವರ್ಧಂತಿ ಅಲ್ವಾ, ನಮ್ಮ ಮನೆಗಳಲ್ಲಿ ಕಾಯನ್ನ ಇಲ್ಲಾಂದರೆ ಚಿತ್ರಾನ್ನ ಈರುಳ್ಳಿ ಹಾಕ್ತೆ ಮಾಡಿ ಹಾಲು ಕೀರು ಮಾಡಿ ದೇವ್ರಿಗೆ ನೈವೇದ್ಯ ಮಾಡ್ತಾರೆ. ಸೊ ನಾನು ಬೇಗ ಏಳಬೇಕು, ಜೊತೆಗೆ ಶನಿವಾರದ ಸ್ಕೂಲು 6:30ಗೆ ಹೊರಟ್ಬಿಡ್ತಾರೆ ನಮ್ಮ ಮನೆಯವರು. ಈ ಕಡೆ ದೇವರು ಮತ್ತು ನೈವೇದ್ಯಕ್ಕೆ ಮಾಡಬೇಕು, ಅಲಂಕಾರ ಎಲ್ಲ ಮಾಡ್ಕೋಬೇಕು, ಜೊತೆಗೆ ಬೆಳಗಿನ ಸ್ಕೂಲೇ ಬೇರೆ ಅಂತ ಹೇಳಿ ಎದ್ದೇಳೋಣ ಅಂದ್ಕೊಂಡು ಮಲ್ಕೊತೀನಿ. 2:40ಕ್ಕೆ ಎಚ್ಚರ ಆಗುತ್ತೆ. ಎದ್ದ ತಕ್ಷಣ ಅನ್ಕೋತೀನಿ, ಏನು ಇಷ್ಟು ತಡವಾಗಿ ಎದ್ಬಿಟ್ಟೆನಲ್ಲ ನಾನು ಅಂತ ಹೇಳಿ ಗಾಬರಿಯಾಗಿ ನನ್ನ ಇವತ್ತು ಹುಟ್ಟಿದ ದಿನ ಅಪ್ಪ, ನನ್ಗೆ ಒಳ್ಳೇದು ಮಾಡಿ ಅಂತ ಹೇಳಿ ರಾಯರ ಹತ್ರ ನಮಸ್ಕಾರ ಮಾಡಿಬಿಟ್ಟು ಕೆಲಸ ಶುರು ಮಾಡಿಕೊಂಡೆ. ನೋಡ್ತೀನಿ 4 ಗಂಟೆ ಅಷ್ಟರೊಳಗಡೆ ಎಲ್ಲ ಅಲಂಕಾರ ಮುಗ್ದು ನನಗಿನ್ನೂ ಸಮಯ ಉಳೀತು. ಕಾಯನ್ನು ಎಲ್ಲ ಮಾಡಿದೆ, ಹಾಲು ಕೀರು ಕೂಡ ರೆಡಿ ಆಗ್ತಿತ್ತು. ಅದಕ್ಕೂ ಮುಂಚೆ ನನಗೆ 2:40ರಲ್ಲಿ ಸ್ನಾನಕ್ಕೆ ಅಂತ ಹೋದಾಗ ಸ್ವಲ್ಪ ಸೆನ್ಸ್ ಅನ್ನಿಸ್ತು ನಾನು ಪೀರಿಯಡ್ಸ್ ಆಗ್ತಿದ್ದೀನೋ ಅಂತ. ಬಟ್ ನಂಗೆ ನಂಬೋಕ್ಕೆ ಆಗಲಿಲ್ಲ, ಯಾಕಂದರೆ ನನಗಿನ್ನೂ ಟೈಮ್ ಇತ್ತು ತುಂಬ. ಮತ್ತು ಆಗೋದಕ್ಕೂ ಮುಂಚೆ ನನಗೆ ಏನಾದರೂ ಸಿಂಪ್ಟಮ್ಸ್ ಗೊತ್ತಾಗುತ್ತೆ, ಇದೇನಿದು ಸಡನ್ನಾಗಿ ಹಿಂಗೆ ಅನ್ನಿಸ್ತಿದೆಯಲ್ಲ, ನಾನು ಫುಲ್ ಕನ್ಫ್ಯೂಸನಲ್ಲಿ ಇದ್ದೆ. ನಾನು ಕನ್ಫರ್ಮ್ ಆಗಿ ನನಗೆ ಗೊತ್ತಾಗಲಿಲ್ಲ. ಸರಿ, ದೇವ್ರಿಗೆ ಬಂದು ಪೂಜೆ ಪುನಸ್ಕಾರ ಏನು ನೈವೇದ್ಯ ಮಾಡಬೇಕು ಎಲ್ಲ ಕೂಡ ಆಯಿತು. ನಾನು ಕೇಳ್ಕೊಂಡಿದ್ದೆ, ನನಗೆ ನಿಮ್ಮದೊಂದು ಆಶೀರ್ವಾದ ಬೇಕು ನಾನು ಹುಟ್ಟಿದ ದಿನ ಅಂತ ಹಿಂದಿನ ದಿನವೂ ಕೇಳ್ಕೊಂಡಿದ್ದೆ. ಆಮೇಲೆ ಇನ್ನೊಂದೇನು ಗೊತ್ತಾ, ನಾನು ಈ ಥರ ಎಲ್ಲ ಆಗ್ತೀನಿ ಅಂದರೆ ನನ್ನ ಮನೆಗೆ ದೇವಿನೂ ಕೂಡ ಬರ್ತಿರ್ಲಿಲ್ಲ, ಅಥವಾ ಪೂಜೆಗೆ ತಯಾರಿಗಳು ಕೂಡ ಮಾಡಿಸ್ತಿರ್ಲಿಲ್ಲ. ರಾಯರು ತಡೆದ್ಬಿಡ್ತಿದ್ರು, ಮಾಡಲ್ಲ ಮನೇಲಿ ಪೂಜೆ, ಆ ಥರ ತುಂಬ ಸಲ ಆಗಿದೆ. ಆ ನಂಬಿಕೆ ಮೇಲೆ ದೇವ್ರ ಮನೇಲಿ ಪೂಜೆ ಎಲ್ಲ ಶುರು ಮಾಡಿಕೊಂಡೆ. ನನಗೆ ಒಂದು ಆಶೀರ್ವಾದ ಬೇಕು ಅಂತ ಕೇಳ್ಕೊಂಡಿದ್ದೆ. ಆಂಜನೇಯ ಸ್ವಾಮಿಯಿಂದ ನನಗೆ ಹೂ ಪ್ರಸಾದದ ಮೂಲಕ ಆಶೀರ್ವಾದ ಸಿಕ್ತು. ಹೂ ಮುಡಿಸಿ 1-1.5 ನಿಮಿಷ ಆಗಿತ್ತು. ಜಾಜಿ ಹೂ ಬರುತ್ತಲ್ಲ, ಅದನ್ನಿಟ್ಟು ಬೇರೆ ದೇವ್ರುಗಳಿಗೆ ಅಲಂಕಾರ ಮಾಡ್ತಿದ್ದೆ. ಇದು ಎಷ್ಟು ಟೈಟಾಗಿ ಹುಕ್ಕಿಗೆ ಸಿಕ್ಸಿದೆ ಅಂದರೆ ಮೊಳೆಗೆ ಆ ಹೂನ ನೋಡ್ತೀನಿ ಸಡನ್ನಾಗಿ ಬೀಳ್ತು. ಅದಲ್ಲದೆ ವೀಣೆಗೂ ಕೂಡ ನಾನು ಹೂವಿಟ್ಟಾಗ ಕೆಲವೊಂದು ಸಲ ನಾನು ಇದನ್ನು ಕೇಳಿದ್ದೀನಿ, ಹೂನ ದೇವ್ರಿಗೆ ಅಂತ ನಾವು ಮುಡ್ಸೋಕೆ ಹೋದಾಗ ಚೆನ್ನಾಗಿ ಪ್ರತಿದಿನ ಇಡಂಗೆ ಇಡ್ತಿರ್ತೀವಿ, ಆದರೂ ಅದು ಕೂರಲ್ಲ, ಪದೇ ಪದೇ ಕೆಳಗಡೆ ಬಿದ್ದೋಗ್ತಿರುತ್ತೆ. ನನಗೂ ಇವತ್ತು ವೀಣೆಯಿಂದ ಹಾಗೆ ಆಯಿತು. ಆದರೂ ನಾನು ತುಂಬ ಟೈಟಾಗಿ ಹಿಂಗೆ ಪ್ರೆಸ್ ಮಾಡಿ ಇಟ್ಟು ಪೂಜೆ ಎಲ್ಲ ನೆಮ್ಮದಿಯಾಗಿ ಮಾಡಿದೆ. ಅಮ್ಮನವ್ರಿಗೆ ನನಗೆ ಸೀರೆ ಉಡ್ಸೋಕ್ಕೆ ಬರಲಿಲ್ಲಲ್ಲ, ತಟ್ಟೆಯಲ್ಲಿ ಇಟ್ಟು ಹಾಗೆ ನೈವೇದ್ಯ ಮಾಡಲಿಲ್ಲ ಸೀರೆನ, ಅವ್ರಿಗೆ ಕುಂಕುಮ ಕೊಡೋ ದೇವರಿಗೆ ಅರ್ಪಿಸೋ ಥರ ಅರ್ಪಿಸ್ದೆ, ಚೆನ್ನಾಗಾಯಿತು. ಅದಾದಮೇಲೆ ನನಗೊಂದು ತಳಮಳ ಶುರುವಾಯಿತು, ನಾನೇನಾದರೂ ರಜಾ ಆಗ್ಬಿಟ್ಟಿದ್ದೀನ ಏನೋ ಎತ್ತೋ ಅಂದ್ಕೊಂಡು, ಏನಪ್ಪ ಏನೇ ಆಗಲಿ ಇನ್ನು ನನ್ನನ್ನು ಬಿಟ್ಟರೆ ಮನೇಲಿ ದೇವ್ರಿಗೆ ಸೇವೆ ಸಲ್ಲಿಸೋರು ಯಾರೂ ಇರಲಿಲ್ಲ ಅಂದ್ಕೊಂಡು ನನ್ನ ಕೆಲಸ ಎಂದಿನಂತೆ ಮಾಡಿಕೊಂಡೆ. ಆಮೇಲೆ ಒಂದು ಆಫ್ಟರ್ನೂನ್ ನನಗೆ ನಾನು ಆಗಿದ್ದೆ. ಏನೋ ಸರಿನೋ ತಪ್ಪೋ ನನಗೆ ಗೊತ್ತಿಲ್ಲ, ಇವತ್ತು ಹಿಂಗೆ ಆಗೋಯ್ತಲ್ಲ ಅಂತ ಬೇಸರ ಪಟ್ಕೊತಿದ್ದೆ. ಆದರೆ ನನಗೆ ಬೆಳಿಗ್ಗೆನೇ ಆಂಜನೇಯನಿಂದ ಹಾಗೆ ಅಮ್ಮನವ್ರ ಫೋಟೋಗೆ ನಾನು ನೈವೇದ್ಯ ಮಾಡಿದಾಗ ಕುಂಕುಮಾರ್ಚನೆ ಮಾಡುವಾಗೆಲ್ಲ ಹೂ ಅರ್ಪಿಸಿದ್ದೆ. ಬಿಡಿ ಹೂಗಳನ್ನ ಈ ಒಂದು ಶೇವಂತಿಗೆ ಪೆಟಲ್ಸ್ ಎಲ್ಲ ಕಿತ್ತು ಹಿಂಗೆ ಅರ್ಪಿಸ್ತಾರಲ್ಲ, ಹಂಗೆ ಅರ್ಪಿಸಿದ್ದೆ. ನನಗೆ ಕ್ಯಾಮ್ರಾಗೆ ಸಿಗಲಿಲ್ಲ.
ಕಣ್ಣಿಗೆ ಕಾಣಂಗೆ ಅವ್ರ ಪಾದದಿಂದ ಆ ಪೆಟಲ್ಸ್ಗಳು ಜಾರಿದ್ದು ಕಾಣಿಸ್ತು. ಹೆಂಗೋ ನನ್ನ ತಾಯಿಯ ಆಶೀರ್ವಾದ ಸಿಕ್ತಲ್ಲ ಅಂತ ಖುಷೀಲಿದ್ದೆ. ಮಧ್ಯಾಹ್ನ ಸ್ವಲ್ಪ ಬೇಸರ ಶುರುವಾಯಿತು. ಅಯ್ಯೋ, ನಾನು ಇವತ್ತು ಎಷ್ಟೊಂದು ಪೂಜೆದೆಲ್ಲ ಹೇಳ್ಕೋಬೇಕು, ನಾನು ಈ ಥರ ಎಲ್ಲ ನನ್ನ ಜೀವನದ ಬಗ್ಗೆ ಎಷ್ಟೆಲ್ಲ ಹೇಳ್ಕೋಬೇಕು ಅಂತಿದ್ದೆ, ನನಗೆ ಇಷ್ಟು ಬೇಸರ ಆಗೋಯ್ತಲ್ಲ, ಇವತ್ತೇ ನಾನು ಯಾಕೆ ಆದೆ, ಇನ್ನೂ ಟೈಮ್ ಇತ್ತಲ್ಲ ಅಂತ ಅಂದ್ಕೊಂಡು ಸ್ವಲ್ಪ ನನಗೆ ನಾನೇ ಬೇಜಾರ ಪಟ್ಕೊಂಡು ಒಬ್ಬರು ಫೋನ್ ಮಾಡಿದರು, ನಾನಿರೋ ಊರವರೇ, ವಿಶ್ ಮಾಡೋಕ್ಕೆ. ಅವರೊಂದಿಗೆ ಹೇಳ್ಕೊಳ್ತಿದ್ದೆ, ಯಾರ್ದೋ ಕಣ್ಣು ಬಿದ್ದಿರಬೇಕು ಅನಿಸುತ್ತೆ, ಅದಕ್ಕೆ ನನಗೆ ಹಿಂಗಾಗೋಯ್ತು ನೋಡಿ ಅಂತ ಎಲ್ಲ ಹೇಳ್ಕೊಳ್ತಿರ್ಬೇಕಾದ್ರೇ ನಿಜ ಹೇಳ್ತೀನಿ, ನನ್ನ ಕೂಗು ನನ್ನ ಕೊರಗು ಅದು ಹೊತ್ತು ಗೊತ್ತು, ಅದಕ್ಕೆ ಮಡಿ ಮೈಲಿಗೆ ಅನ್ನೋದು ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ನಾನು ಆಗಿದ್ದೆ ಕನ್ಫರ್ಮ್ ಆಗಿ 12 ಓ ಕ್ಲಾಕಲ್ಲಿ. ಆಗ ನಾನು ಎಲ್ಲ ಸ್ನಾನ ಎಲ್ಲ ಮಾಡಿ ಬಂದಮೇಲೆ ಈ ಥರ ಆಗೋಯ್ತು. ಕುಂಕುಮಕ್ಕೆ ಕೂಡ ಸಂಜೆ ಒಂದಿಬ್ಬರು ಮೂರು ಜನ ಮುತ್ತೈದೆಯರನ್ನ ಕರೆದಿದ್ದೆ, ಏನು ಮಾಡೋದು ಅಂತ ಮಾತಾಡ್ತಿರ್ಬೇಕಾದ್ರೆ ನಾನು ಹಾಲಲ್ಲಿ ಇಟ್ಕೊಂಡಿರೋ ನನ್ನ ತಂದೆಯವ್ರ ಫೋಟೋದಿಂದ ಹೂವು ಹಿಂಭಾಗಕ್ಕೆ ಹೋಯಿತು. ಏನು ಒಂದು ಅವ್ರ ತಲೆ ಮೇಲೆ ಇಟ್ಟಿರೋ ಹೂವಾಗಲಿ, ಅವ್ರಿಗೆ ಮಡಿಸಿರೋ ಹೂವಾಗಲಿ, ಒಂದು ದಳ ಅಲ್ಗಾಡಿದ್ರು ನನಗೆ ಬಹಳ ಸಂತೋಷ. ಅಬ್ಬಾ ಒಂಥರ ನನಗೆ ಇವತ್ತು ಬರ್ತಡೇ ಸಿಕ್ತು ವಾಯುದೇವರಿಂದ. ಆದರೂ ನನಗೆ ಇವರಿಂದ ಸಿಕ್ತದು ತಡ ಆಗ್ತಿದೆಯಲ್ಲ ಅನ್ಕೊತಿದ್ದೆ, ಹಾಲಲ್ಲಿರೋರಿಂದ ಸಿಕ್ತು, ಸಂತೋಷ ಆಯಿತು. ನಾನು ಮುಟ್ಟಕ್ಕೂ ಹೋಗಲಿಲ್ಲ, ತೊಗೊಳಕ್ಕೂ ಹೋಗಲಿಲ್ಲ. ಯಾವಾಗಲೂ ನಾನು ಆದಾಗ ಹಾಲಲ್ಲಿರೋರನ್ನ ಒಳಗಡೆ ಇಡಿಸ್ತೀನಿ ಫೋಟೋನ. ಆದರೆ ಇವತ್ತು ನನಗೆ ತುಂಬ ಕನ್ಫ್ಯೂಸನಲ್ಲಿದ್ದೆ. ಬೆಳಗ್ಗೆ ಇವರಿಬ್ಬರು ಸ್ಕೂಲ್ಗೆ ಹೊರಟೋದ್ರು, ನನಗೆ ಗೊತ್ತಾಗಿದ್ದು 12 ಓ ಕ್ಲಾಕಲ್ಲಿ. ಇವ್ರು ಬಂದಿದ್ದು ಆಫ್ಟರ್ನೂನ್ ಸ್ಕೂಲು 1:30 ಮುಗಿಸ್ಕೊಂಡು. ಹಾಗಾಗಿ ನಾನು ಹೋಗಿ ಹೇಗೆ ತೆಗೆದು ದೇವ್ರ ಮನೇಲಿ ಫೋಟೋ ಇಡೋಕ್ಕಾಗುತ್ತೆ, ಹಾಲಲ್ಲೇ ಇದ್ದರು ಅವರು. ಆಮೇಲೆ ನನ್ನ ಮಗಳಿಗೆ ಹೇಳಿ ಸರಿಪಡಿಸ್ದೆ. ಆ ಹೂ ಕೂಡ ನಾನು ಮುಟ್ಟಕ್ಕೆ ಹೋಗಲಿಲ್ಲ. ಏನೋ ತುಂಬ ಸಂತೋಷ ಆಯಿತು. ತುಂಬ ನಾನು ಹೇಗಿದ್ದೆ ಅಂತ ಅಂದರೆ, ನಾನು ಎಷ್ಟೋ ಜನಕ್ಕೆ ಹೇಳ್ತೀನಿ, ನಾನು ರಾಯರನ್ನ ಪೂಜಿಸ್ತಿದ್ದೀನಿ, ನಮ್ಗೆ ಆಗ್ತಿಲ್ಲ ಏನೂ ನನಗೆ ಹೀಗೆ ನಾನು ಹೇಗಿದ್ದೀನಿ ಹಾಗೆ ಇದ್ದೀನಿ. ಕೆಲವು ಒಂದೊಂದು ಸಲ ಹೂ ಪ್ರಸಾದ ಕೊಡ್ತಾರೆ, ಆದರೂ ಕೆಲಸಗಳಾಗಿಲ್ಲ ನಂದು ಅಂತ ಅಂದ್ಕೊಳ್ತಿರಲ್ಲ. ನನಗೆ ಇನ್ನೂ ಒಬ್ಬರು ಕೂಡ ಕೇಳಿದರು, ಅಕ್ಕ ನಿಮ್ಮ ಜೀವನದ ಬಗ್ಗೆ ನನಗೆ ಕೇಳಬೇಕು ಅಂತ ತುಂಬ ಇಷ್ಟ, ಹೇಳಿ ಹೇಳಿ ಅಂತ. ನಾನು ಒಂದೇ ಮಾತಲ್ಲಿ ಹೇಳ್ತೀನಿ, ಪಾಪ ಮಾಡಿರೋ ಅಂತಹ ಜೀವ ನಂದು, ಅಷ್ಟು ನೊಂದು ಬೆಂದು ಹೋಗಿದ್ದೀನಿ. ಅಂಥವಳನ್ನ ನಿಮ್ಮ ಮುಂದೆ ಇವತ್ತು ಮಾತಾಡಿಸ್ತಿದ್ದಾರೆ ಅಂದರೆ ಅವರಲ್ಲಿ ಅಪಾರವಾದ ಶಕ್ತಿ ಇದೆ. ಖಂಡಿತವಾಗ್ಲೂ ನೀವು ಕೇಳ್ಕೊಳ್ಳೋದ್ರ ಮೇಲೆ, ನೀವು ವ್ಯಕ್ತಪಡಿಸೋ ಭಕ್ತಿ ಮೇಲೆ ಇದು ಡಿಪೆಂಡ್ ಆಗಿರುತ್ತೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮಲ್ಲಿ ಅವ್ರ ಹತ್ರ ಏನೋ ನಿಮ್ಮ ನೋವು ಹೇಳ್ಕೊಳ್ಳುವಾಗ ದುಃಖ ಆಯಿತಾ, ಕೋಪ ಬಂತ, ನಾನು ಎಲ್ಲ ನನ್ನ ಭಾವನೆಗಳನ್ನ ಪ್ರತಿಯೊಂದನ್ನು ನಾನು ನನ್ನ ತಂದೆ ಮುಂದೆ ವ್ಯಕ್ತಪಡಿಸ್ಕೊಳ್ತೀನಿ. ಅದು ಅಳ್ತಾನೋ ನಗ್ತಾನೋ ಕೋಪದಿಂದನೋ ಆ ಟೈಮ್ ನನಗೆ ಹೇಗೆ ಬರುತ್ತೆ ನನ್ನ ಮನಸ್ಸಲ್ಲಿ ಆ ರೀತಿ ನಾನು ವ್ಯಕ್ತಪಡಿಸ್ತೀನಿ. ಅಂಥವಳನ್ನ ಇಷ್ಟರ ಮಟ್ಟಿಗೆ ಬದಲಾಯಿಸಿದ್ದಾರೆ. ಆರ್ಥಿಕವಾಗಿ ಕೂಡ ನನ್ನ ಎಷ್ಟೋ ಸಮಸ್ಯೆಗಳನ್ನ ನನ್ನ ಕಷ್ಟಗಳನ್ನ ಒಂಥರ ಒಂದೇ ಒಂದು ನಾನು ತುಪ್ಪದ ದೀಪನ ಬುಧವಾರ ಒಂದು ಕಷ್ಟಕ್ಕೆ ಸಿಕ್ಕಾಕೊಂಡಾಗ ಮಧ್ಯಾಹ್ನ ನಮ್ಮ ತಂದೆಯವ್ರಿಗೆ ನಾನು ಹಚ್ಚಿದ ಒಂದು ತುಪ್ಪದ ದೀಪದ ಬೆಳಕು ಇವತ್ತು ನನ್ನನ್ನು ಇಲ್ಲಿವರೆಗೂ ಕರ್ಕೊಂಡು ಬರುತ್ತೆ ಅಂತ ನಾನು ಯಾವತ್ತೂ ಕೂಡ ಕನ್ಸು ಮನಸ್ಸಲ್ಲೂ ಯೋಚನೆ ಮಾಡಿಲ್ಲ. ಇದು ಈ ವಿಡಿಯೋನ ಒಬ್ಬರು ನೋಡಲಿ, ಇಬ್ಬರು ನೋಡಲಿ, ನಾನು ಹೇಳೋದನ್ನು ನನ್ನ ಅನುಭವನ ಒಬ್ಬರು ಕೇಳ್ತಾರೆ ಅಂತ ನಾನು ಯಾವತ್ತೂ ಕೂಡ ಅಂದ್ಕೊಂಡಿರಲಿಲ್ಲ. ಏನೇ ಆದ್ರೂ ಆ ನನ್ನಪ್ಪನಿಂದ ಎಲ್ಲ ನನ್ನ ಜೀವನದಲ್ಲಿ ಒಳ್ಳೇದಾಗ್ತಿರೋದು. ನನ್ನನ್ನಷ್ಟೇ ಅಲ್ಲ, ನನ್ನ ಮನೇಲಿ ಇದ್ದಿದ್ದ ಕಷ್ಟ ಅಷ್ಟೇ ಅಲ್ಲ, ಅವರು ಸರಿಪಡಿಸಿದ್ದು. ಒಂದು ವರ್ಷದಲ್ಲಿ ನನಗಿವತ್ತು 4700 ಚಿಲ್ಲರೆ ಸಬ್ಸ್ಕ್ರೈಬರ್ ಇದ್ದಾರೆ. ಇಷ್ಟು ಸಬ್ಸ್ಕ್ರೈಬರು ಯಾರೂ ಕೂಡ ನನ್ನನ್ನು ನೋಡಿರಲಿಲ್ಲ, ಒಂದು ಫೋಟೋ ಕೂಡ ಇವತ್ತಿನ ದಿನದವರೆಗೂ ನೋಡಿರಲಿಲ್ಲ. ಅವರೆಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ನಿಜವಾಗ್ಲೂ ಇದಕ್ಕೆಲ್ಲ ಕಾರಣ ನನ್ನ ತಂದೆ ಅಂತ ಹೇಳ್ಕೊಳ್ತೀನಿ. ನನಗೆ ಏನೋ ಒಂದು ಹೇಳು ನೀನು ಅಂತ ತುಂಬ ಸಲ ಅನ್ನಿಸ್ತು. ಈಗ 6 ತಿಂಗಳಿಂದ ನಾನು ನನ್ನ ಅನುಭವನ ಹೇಳ್ಕೊಳ್ಳೋದಕ್ಕೆ ಶುರು ಮಾಡಿದೆ. ಅದಕ್ಕೂ ಮುಂಚೆ ತುಂಬ ಸಲ ಪ್ರೇರಣೆ ಆದ್ರೂ ನಾನು ನೆಗ್ಲೆಕ್ಟ್ ಮಾಡಿ ನೆಗ್ಲೆಕ್ಟ್ ಮಾಡಿ ಸುಮ್ಮನಾಗ್ತಿದ್ದೆ. ಒಬ್ಬರು ಸ್ಟೇರಿಮನ್ ಅಂತ ನನ್ನ ಹಳೆ ವಿಡಿಯೋದಲ್ಲಿ ಹೇಳ್ಕೊಂಡಿದ್ದೀನಿ, ಅವ್ರ ಮೂಲಕ ನನಗೆ ತುಂಬ ಪರ್ಫೆಕ್ಟಾಗಿ ತೋರಿಸ್ಕೊಟ್ರು. ಜರ್ಮನಲ್ಲಿ ಕೂತ್ಕೊಂಡು ನನ್ನ ಬಗ್ಗೆ ಹೇಳ್ತಿದ್ದಾರೆ, ನಿನಗಿಷ್ಟೆಲ್ಲ ಅನುಗ್ರಹಿಸ್ತಿದ್ದೀನಿ, ನೀನು ಹೇಳ್ಕೊ ಅನ್ನೋ ಒಂದು ಆ ಅರ್ಥದಲ್ಲಿ ನಾನು ಓ ಇವರು ನನಗೆ ಹೇಳ್ತಾ ಇದ್ದಾರೆ, ನಾನು ಈ ಕೆಲಸ ಮಾಡಬೇಕು ಅಂತ ಶುರು ಮಾಡಿದೆ. ನಿಜವಾಗ್ಲೂ ಇವತ್ತು ನನಗೆ ಈ 4710 ಸಬ್ಸ್ಕ್ರೈಬರ್ ಏನಿದ್ದಾರೆ, ಇದು 4 ಲಕ್ಷಕ್ಕೆ ಸಮ. ಅಷ್ಟು ಸಂತೋಷ ಆಗುತ್ತೆ. ನಾನು ಎಂದೂ ಕೂಡ ಇಷ್ಟು ನನಗಾಗ್ತಾರೆ ಸಬ್ಸ್ಕ್ರೈಬರ್ ಅಂದ್ಕೊಂಡಿರಲಿಲ್ಲ. ಇದು ನನಗೆ 4 ಲಕ್ಷಕ್ಕೆ ಸಮ. ಅಷ್ಟು ಸಂತೋಷ ಕೊಟ್ಟರು ನನಗೆ ರಾಯರು ಈ ಒಂದು ವರ್ಷದಲ್ಲಿ ನನ್ನ ಜೀವನದಲ್ಲಿ. ಹೇಳ್ಕೊಳ್ಳೋಕ್ಕೆ ಆಗಲ್ಲ. ಸುಮ್ಮನೆ ಕೂತಿದ್ದು ನಿಜವಾಗ್ಲೂ ಆಸ್ತಿ ಬೇಕು, ಸಿರಿ ಸಂಪತ್ತು ಬೇಕು, ನಾವು ನೆಮ್ಮದಿಯಾಗಿರೋದಕ್ಕೆ ಅನ್ನೋದು ಸುಳ್ಳು. ಏನಿಲ್ಲ ಅಂದ್ರೂ ನಾವು ನೆಮ್ಮದಿಯಾಗಿರೋದಕ್ಕೆ ದೇವರ ಅನುಗ್ರಹ ಬೇಕು. ಏನಿಲ್ಲದೆ ಇದ್ರೂ ನಾವು ಒಂದು ದಿನನ ಬಹಳ ಸಂತೋಷ, ನೆಮ್ಮದಿ, ಯೋಚನೆ, ಭಯ ಯಾವುದೂ ಇಲ್ಲದೆ ನಾವು ಕಳಿಬೋದು. ಅದಕ್ಕೆಲ್ಲ ಕಾರಣ ರಾಯರು. ಹಾಗೆ ನಾನು ಈ ಯೂಟ್ಯೂಬ್ ಸಬ್ಸ್ಕ್ರೈಬರಲ್ಲಿ ನನ್ನ ಸಂಬಂಧಿಕರು ಅಂತ ಯಾರೂ ಇಲ್ಲ. ಕೆಲವ್ರಿಗೆ ಗೊತ್ತು ನಾನೇನೋ ಹೇಳ್ತಿದ್ದೀನಿ, ಇದು ಅವ್ರ ಮಗಳಿಗೆ ಅಂತ ಮಾಡಿರೋ ಚಾನಲು, ಅವ್ರ ಮಗಳು ಏನೋ ಡ್ಯಾನ್ಸು ಭಗವದ್ಗೀತೆ ಹೇಳ್ತಾಳೆ, ನಾವು ಸಪೋರ್ಟ್ ಮಾಡೋಣ ಅಂತ ಯಾರೊಬ್ಬರು ನನ್ನ ಸಂಬಂಧಿಕರು ಇಲ್ಲವೇ ಇಲ್ಲ, ಒಬ್ಬರು ಕೂಡ ಇಲ್ಲ, ಒಬ್ಬರು ಕೂಡ ಸಪೋರ್ಟ್ ಮಾಡಿಲ್ಲ. ಇನ್ನು ನನ್ನ ಮಗಳು ಸ್ಟೂಡೆಂಟ್ಸು, ನನ್ನ ಮಗಳು ಒಂದಿಬ್ಬರು ಟೀಚರ್ಸು, ಮತ್ತು ನನಗೆ ಗೊತ್ತಿರೋ ಈ ಊರಲ್ಲಿ ಒಂದಿಬ್ಬರು ಮೂರು ಜನ, ಹೆಚ್ಚು ಜನ ಪರಿಚಯನೂ ನನಗಿಲ್ಲ ಇಲ್ಲಿ, ಒಂದಿಬ್ಬರು ಮೂರು ಜನ ಅಷ್ಟು ಬಿಟ್ಟು ಟೋಟಲಾಗಿ ಒಂದು 10 ಮೆಂಬರ್ಸ್ನ ಬಿಟ್ಟರೆ ಇನ್ನೆಲ್ಲ ನನಗೆ ನನ್ನ ಯಾರೂ ನನ್ನ ಮುಖ ಪರಿಚಯ ಇಲ್ಲದೇ ಇದ್ರೂ ನನಗೆ ಸಪೋರ್ಟ್ ಮಾಡಿರೋಂಥವ್ರು. ನಿಜವಾಗ್ಲೂ ಅವ್ರಿಗೆಲ್ಲರಿಗೂ ನಾನು ತುಂಬ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ.
ನಮ್ಮ ತಂದೆಯವ್ರನ್ನ ನಂಬಿದ್ರೆ ಅಂತಲ್ಲ, ನೀವು ಅವ್ರ ಮುಂದೆ ಕೂತು ನೋಡಿ, ನಿಮ್ಮ ಸಮಯನ ಅವ್ರಿಗೆ ಕೊಟ್ಟು ನೋಡಿ, ಏನೋ ಒಂದು ಬದಲಾವಣೆ ಅಂತೂ ಮಾಡ್ತಾರೆ. ಅದಕ್ಕೆ ನಾನೇ ಸಾಕ್ಷಿ. ಹೆಂಗೆ ಹೇಳ್ಕೊಳ್ಳೋದು ನನಗೆ ಪದಗಳು ಇವತ್ತು ನಾನು ಹೇಳ್ತಿರೋದು ಸರಿ, ಅದು ಎಲ್ರಿಗೂ ಅರ್ಥ ಮಾಡಿಸಿ ಹೇಳೋಷ್ಟು ಪದಗಳು ನನಗೆ ಬರ್ತಾನೆ ಇಲ್ಲ. ಅಷ್ಟೊಂದು ಬದಲಾವಣೆನ ನನ್ನ ಜೀವನದಲ್ಲಿ ಒಂದು ವರ್ಷದಲ್ಲಿ ತಂದಿದ್ದಾರೆ. ನಾನು ಬೆಳಿಗ್ಗೆ ಮನೆ ಕೆಲಸ ಮಾಡುವಾಗ ಅನ್ಕೊತಿದ್ದೆ, ಅದು ಹೇಳಬೇಕು ಇದು ಹೇಳಬೇಕು ಅಂತ. ನಿಜವಾಗ್ಲೂ ಈಗ ಮಾತಾಡ್ತಿದ್ರೆ ಏನು ಹೇಳಬೇಕು ಅಂತ ನನಗೆ ಮಾತೇ ಬರ್ತಿಲ್ಲ. ಅಷ್ಟು ಸಂತೋಷ. ಏನೋ ನನ್ನ ಜೊತೆ ಇಷ್ಟು ಜನ ಇದ್ದಾರೆ, ಮತ್ತು ನಂದು ನನ್ನವರು ನನ್ನ ಸಿರಿ ಸಂಪತ್ತು ಅಂತ ನನ್ನ ತಂದೆ ಇದ್ದಾರೆ. ಏನೇ ಆದರೂ ನೋಡಿ, ನನ್ನ ಮಧ್ಯಾಹ್ನ ನನಗೆ ಅವರಿಂದ ಬ್ಲೆಸ್ಸಿಂಗ್ ಸಿಗಲಿಲ್ಲ, ಹಿಂಗಾಗ್ಬಿಟ್ನಲ್ಲ, ಅಟ್ಲೀಸ್ಟ್ ಮಧ್ಯಾಹ್ನ ಹೋಗ್ತಿದ್ದೆ, ನನಗೆ ವಾಯುದೇವರಿಂದ ಸಿಕ್ತಷ್ಟೇ ಅಂದ್ಕೊಳ್ಳೋ ಅಷ್ಟರೊಳಗಡೆ ನಾನು ಎಲ್ಲಿದ್ರೇನು ನನ್ನ ಮಾತು ಕೇಳಿ ನೋಡಿ, ಆ ಹಾಲಲ್ಲಿರೋರಿಂದನೂ ಕೂಡ ಆಶೀರ್ವಾದ ಸಿಕ್ತು. ಅಷ್ಟು ನನಗೆ ಅವರು ಪ್ರೀತಿ ತೋರಿಸ್ತಿದ್ದಾರೆ. ಯಾವಾಗಲೂ ನಾನು ಅವ್ರನ್ನ ಕೇಳ್ಕೊಳ್ಳೋದು, ಇನ್ನೂ ಹೆಚ್ಚು ಭಕ್ತಿ ಕೊಡಿ, ಇನ್ನೂ ಹೆಚ್ಚು ನನ್ನ ಹತ್ರ ಸೇವೆ ತಗೊಳ್ಳಿ, ಈ ಭಕ್ತಿ ಮತ್ತು ಶ್ರದ್ಧೆ ಸೇವೆನ ಮಾಡ್ಕೊಂಡು ಹೋಗೋದಕ್ಕೆ ನನ್ನಲ್ಲಿ ಶಕ್ತಿ ತುಂಬಿ ಅಂತ ನಾನು ತುಂಬ ಕೇಳ್ಕೊಳ್ತೀನಿ. ಇವತ್ತು ಕೂಡ ಅದೇ ಕೇಳ್ಕೊಂಡೆ. ಹಾಗೆ ಇನ್ನೊಬ್ಬರು ಹೇಳಿದರು, ನಾನು ನಿಮಗೆ ಹೂ ಪ್ರಸಾದ ಕೇಳೋದಕ್ಕೆ ಕೇಳಿಕೊಂಡೆ, ನೀವು ಕೇಳೇ ಇಲ್ಲ ಅಂತ. ನಿಜವಾಗ್ಲೂ ನಾನು ಒಬ್ಬರು ಕಷ್ಟನ ಹೇಳಿದಾಗ ಅವ್ರ ಮುಂದೆ ಕೂತು ಬೇಡ್ಕೊಳ್ತೀನಿ, ನನಗೆ ನೀವು ಹೂ ಪ್ರಸಾದದ ಮೂಲಕನೇ ತಿಳಿಸಿ ಅಂತ. ನಾನು ತುಂಬ ಕಮ್ಮಿ ಕೇಳೋದಕ್ಕೆ ಹೋಗಲ್ಲ, ನನ್ನ ಹಳೆ ವಿಡಿಯೋಗಳಿಗೆ ಕೂಡ ನಾನು ಹೇಳ್ಕೊಂಡಿದ್ದೀನಿ. ಅದಕ್ಕೆ ನಿನ್ನೆ ಮೊನ್ನೆ ತಾನೇ ನಮ್ಮ ಮನೇಲಿ ಒಂದು ಇನ್ಸಿಡೆಂಟ್ ನಡೀತು, ಅದನ್ನು ಹೇಳ್ತೀನಿ, ನೀವು ಕೇಳ್ಬೋದು. ತುಂಬ ಬಾರಿ ನನಗೆ ಒಳ್ಳೇದು ಕೂಡ ಆಗಿದೆ. ಈಗ ಏನಂದರೆ, ನಾನು ಹೋಗಿ ನನಗೇನೋ ಒಂದು ಕಷ್ಟ ಬಂತು, ಒಂದು ದುಃಖ ಆಯಿತು, ಯಾರಿಂದನೋ ಒಂದು ಕಷ್ಟಕ್ಕೆ ಸಿಕ್ಕಾಕೊಂಡಿದ್ದೀವಿ, ಮನೇಲಿ ಏನೋ ಒಂದು ಪ್ರಾಬ್ಲಮ್ ಅಂತ ಅದನ್ನು ಹೇಳ್ಕೊಂಡು ಅಳ್ತಾ ಇರ್ತೀನಿ ನಾನು ರಾಯರ ಮುಂದೆ, ಏನು ಮಾಡೋದು ಹಿಂಗಾಗೋಯ್ತು ಅಂತ. ನಿಜವಾಗ್ಲೂ ನೆಮ್ಮದಿ ಇದೆ, ಇಲ್ಲ ಅಂತಲ್ಲ. ಕಷ್ಟಗಳು ನಾವು ಅಂದ್ಕೊಂಡೇ ಇರಲ್ಲ, ಬರ್ತಾನೆ ಇರುತ್ತೆ. ಅದನ್ನು ನಾವು ಅದನ್ನು ಧೈರ್ಯವಾಗಿ ಎದುರಿಸ್ಕೊಂಡು ಹೋಗಬೇಕು. ದೇವ್ರು ಕೊಟ್ಬಿಟ್ಟ ಅಂತ ಕೂತ್ಕೋಬಾರ್ದು, ದೇವ್ರ ಮುಂದೆ ಹೋಗಿ ದಾರಿ ತೋರಿಸಿ ಅಂತ ಕೇಳ್ಕೋಬೇಕು. ನಾನು ಹಾಗೆ ನನ್ನ ಕಷ್ಟನ ಹೇಳ್ಕೊಳ್ಬೇಕಾದ್ರೆ ನಾನು ಕೇಳಲ್ಲ, ನನಗೂ ಪ್ರಸಾದದ ಮೂಲಕ ನೀನು ಕೊಡು, ಮಾಡ್ಕೊಡ್ತೀಯಾ ಇಲ್ವೋ ಅಂತ ನಾನು ಕೇಳಲ್ಲ. ನಾನು ಹೇಳ್ಕೊಳ್ತಿರ್ತೀನಿ ನನ್ನ ದುಃಖನ. ಆಗ ಸಡನ್ನಾಗಿ ಅವ್ರ ಪಾದದ ಹತ್ರ ಇರೋ ಒಂದು ಹೂ ಅಲ್ಗಾಡೋದು, ತುಳಸಿ ಅಲ್ಗಾಡೋದು, ಅಥವಾ ಒಂದು ಹೂ ಕೆಳಗಡೆನೆ ಬೀಳೋದು ಆಗುತ್ತೆ. ಹಾಗಾದ್ಮೇಲೆ ನಾನು ಏನು ಹೇಳ್ಕೊಂಡಿರ್ತೀನಿ ಅದು ಸರಿಯಾಗುತ್ತೆ ಅಷ್ಟೇ. ಅದಾದಮೇಲೆ ನಾನು ನನಗೆ ಹಿಂಗೆ ಕೊಡಿ ನಾನು ತುಂಬ ಕಮ್ಮಿ, ಇವ್ರು ಯಾರೇ ಈ ವಿಡಿಯೋ ನೋಡ್ತಿಲ್ಲ, ನಾನು ತುಂಬ ಕಮ್ಮಿ ಹೂ ಪ್ರಸಾದದ ಮೂಲಕ ಕೇಳೋದು. ಈಗ ಆರೋಗ್ಯ ಸಮಸ್ಯೆ ಇದೆ ಕೇಳಿ ಅಂತೀರಲ್ಲ, ನೀವು ಕೇಳ್ಕೊಳ್ಳಿ, ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ, ನನ್ನ ಆರೋಗ್ಯ ಹಿಂಗಿದೆ. ನೀವು ಅವ್ರ ಜೊತೆ ಬಾಂಧವ್ಯನ ಬೆಳೆಸ್ಕೋಬೇಕು. ಅದು ಸರಿಯಾಗಲಿ ತಪ್ಪಾಗಲಿ, ಕೊಡಲಿಲ್ವಾ ಬೇಜಾರು ಮಾಡ್ಕೋಬಾರ್ದು. ಕೊಟ್ಟರೆ ಮಾತ್ರ ನಿಮ್ಮ ಆರೋಗ್ಯ ಕಾಪಾಡ್ತಾರೆ ಅನ್ನೋದು ನಿಮ್ಮಲ್ಲಿ ನಂಬಿಕೆ ಬರೋದು, ಇಲ್ಲ ತಾನೇ?
ನೀವು ಹೇಳಿ, ಏನೇ ಆಗಲಿ ಅದು ನಿನ್ನಿಂದ, ನಿನ್ನನ್ನೇ ನಾನು ನಂಬಿದ್ದೀನಿ ಅಂತ ಅಂದ್ಕೊಳ್ಳಿ. ಮೊನ್ನೆ ಆಗದೇ ಇರೋದಕ್ಕೆ ಇದು ಉದಾಹರಣೆ. ನನ್ನ ಮಗಳು ಲಾಸ್ಟ್ ಇಯರು ಕಲ್ಚರಲ್ ಮಿನಿಸ್ಟರ್ ಆಗಿದ್ಲು, ಅವಕಾಶ ಕೊಟ್ಟಿದ್ರು, ಅವಳು ಗೆದ್ದಿದ್ಲು ಕೂಡ. ಈ ವರ್ಷ ಅವಕಾಶ ಸಿಗುತ್ತೆ ಅಂತ ನಾನು ಊಹೆ ಕೂಡ ಮಾಡ್ಕೊಂಡಿರಲಿಲ್ಲ. ಅವಳು ಬಂದು ಸ್ಕೂಲಿಂದ ನನ್ನನ್ನು ಪ್ರೆಸಿಡೆಂಟ್ ಪೋಸ್ಟ್ಗೆ ಸೆಲೆಕ್ಟ್ ಮಾಡಿದ್ದಾರೆ ಅಮ್ಮ ಅಂತ ಹೇಳಿದ್ಲು. ಸರಿ, ನಾನು ಒಂದೇ ಒಳ್ಳೇದಾಗಲಿ ಕೆಟ್ಟದಾಗಲಿ ಇದು ನಿಮ್ಮಿಂದನೇ, ನಿಮ್ಮಿಚ್ಛೆನೇ, ನಮ್ದು ಏನೂ ಇಲ್ಲ, ನೀವು ಸೂತ್ರಧಾರಿ ನಾನು ಪಾತ್ರಧಾರಿ ಅಂತ ಬದುಕ್ತಿದ್ದೀನಿ. ಹೌದಾ, ಸರಿ ಬಿಡು ಅಂತ ಹೇಳಿದೆ. ಇವಳಿಗೆ ಆಪೋಸಿಟ್ ಆಗಿ 10th ಮಕ್ಕಳನ್ನ ಹಾಕಿದ್ರು, ಒಂದು ಹುಡುಗ ಒಂದು ಹುಡುಗಿ, ಮತ್ತು ಇವಳು 9th ಸ್ಟ್ಯಾಂಡರ್ಡಿಂದ ಅವ್ರಿಗೆ ಆಪೋಸಿಟ್ ಆಗಿ ನನ್ನ ಮಗಳಿದ್ಲು. ಇವಳು ಏನು ಮಾಡಿದ್ಲು, ನಾನು ಹೇಳಿದೆ ಸೋಲೋ ಗೆಲುವೋ ಇದು ಅವ್ರು ನನ್ನಪ್ಪನ ಇಚ್ಛೆಯಿಂದ ಸಿಕ್ಕಿದೆ, ನೀನು ಆ ಕ್ಷಣನ ಅನುಭವಿಸು, ಖುಷಿ ಪಡು, ನಿನಗೆ ಆ ಪೋಸ್ಟಿಂಗ್ ಕೊಟ್ಟಿದ್ರಲ್ಲ ಅದಕ್ಕೆ ನೀನು ಕೃತಜ್ಞತೆಯಿಂದ ಇರು, ಸೋಲು ಗೆಲುವು ಆಮೇಲೆ ಅಂತ ಹೇಳಿದ್ದೆ. ಇವಳು ಕ್ಯಾಂಪೇನ್ಗೆ ಹೋಗಬೇಕಿತ್ತು, ಕ್ಯಾಂಪೇನ್ ಕೂಡ ಹೋದ್ಲು. ಅದಕ್ಕೆ ಮುಂಚೆ ರಾಯರ ಹತ್ರ ಕೇಳ್ಕೊಂಡಿದ್ದಾಳೆ, ಮನೇಲಿ ನಾನು ಉಪಯೋಗಿಸ್ಬಾರ್ದು ಆದರೂ ಪದ ಬರ್ತಾನೆ ಇದೆ, ನಮ್ಮ ತಂದೆ ಹತ್ರ ಕೇಳ್ಕೊಂಡಿದ್ದಾಳೆ. ಏನು ಮಾಡೋರೆ, ಇವಳು ಕೇಳ್ಕೊಂಡಾಗೆಲ್ಲ ಬಲಭಾಗದಿಂದ ಕೊಟ್ಟವ್ರೆ. 3 ದಿನ 4 ದಿನ ಅವಳಿಗೆ ಹಂಗೆ ಆಗಿದೆ. ಎಲೆಕ್ಷನ್ ಮುಗಿಯೋರ್ಗಳು ಎಷ್ಟು ಸಲ ಕೇಳಿದಾರೆ ಅಷ್ಟೂ ಸಲನೂ ಬಲಭಾಗದಿಂದ ಕೊಟ್ಟಿದ್ದಾರೆ. ಈ ಹುಡುಗಿ ಒಂದ್ಸಲಿ ನನ್ನನ್ನು ಗೆಲ್ಲಿಸ್ತಾರೆ ಇವರು, ನನ್ನ ತಂದೆಯವರು ಅಂತ ಅನ್ಕೊಬಿಟ್ಲು. ಒಂದಿನ ನಾನು ಕೂಡ ಅರ್ಲಿ ಮಾರ್ನಿಂಗ್ ಪೂಜೆ ಮಾಡುವಾಗ, ನೋಡಪ್ಪ ನಾಳೆನೇ ಎಲೆಕ್ಷನ್ನು, ಏನು ಮಾಡ್ತೀಯ ನಿನಗೆ ಬಿಟ್ಟಿದ್ದು, ನಾನು ಹಿಂಗೆ ಮಾಡು ಅಂತ ನಾನು ಎಂದೂ ಕೇಳಲ್ಲ, ಏನೇ ಆದರೂ ಅದು ನಿನ್ನಿಂದ ಅಂತ ನಾನು ತೊಗೊಳ್ತೀನಿ, ನಾನು ಯಾಕೆ ಹಿಂಗೆ ಮಾಡಿದ್ರಿ ಅಂತ ಕೂಡ ಪ್ರಶ್ನೆ ಮಾಡಲ್ಲ, ಅವಳಿಗೆ ಒಳ್ಳೇದು ಮಾಡ್ತೀನಿ ಅಂತ ನಂಬಿಕೆ ಕೊಟ್ಟಿದ್ದೀರಾ, ಒಳ್ಳೇದು ಮಾಡಿಕೊಡಿ ಅಂತ ಹೇಳಬೇಕಾದ್ರೆ ನನಗೂ ಕೂಡ ಬಲಭಾಗದಿಂದ ಹೂಪ್ರಸಾದ ಸಿಕ್ತು. ಸರಿ, ಇಷ್ಟೆಲ್ಲ ಕಾನ್ಫಿಡೆಂಟ್ ಇದೆಯಲ್ಲ, ನೋಡೋಣ ಏನಾಗುತ್ತೆ ಅಂದ್ಕೊಂಡು ರಿಸಲ್ಟ್ ಬಂತು. ನೋಡಿದ್ರೆ ಇವಳು ಗೆದ್ದಿಲ್ಲ, ಯಾವುದೋ 10th ಮಗು ಕೊಟ್ಟಿದ್ದಾರೆ. ಅಲ್ಲಿ ಏನಾಗಿದೆ ಅಂತ ನನಗೆ ನಿಜ ಗೊತ್ತಿಲ್ಲ. ನೋಡಿದ್ರೆ ಇವರು 4-5 ಸಲ ನನಗೂ ಸೇರಿ ಆಶೀರ್ವಾದ ಕೊಟ್ಟಿದ್ದಾರೆ ಮಾಡಿಕೊಡ್ತೀನಿ ಅಂತ. ಒಂದೊಂದು ಸಲ ಆಗಲ್ಲ. ಹಂಗಾದ ಕಾರಣಕ್ಕೆ ನಾವು ದೇವ್ರನ್ನ ಯಾಕೆ ಹಿಂಗೆ ಮಾಡಿದ್ರಿ ಅಂತ ಪ್ರಶ್ನೆ ಮಾಡೋಕ್ಕಾಗಲ್ಲ. ನೋಡಿ, ನಮ್ಮದೊಂದು ಇಚ್ಛೆ ಆದರೆ ಭಗವಂತನದೊಂದು ಇಚ್ಛೆ ಇರುತ್ತಂತೆ. ನನಗೆ ಮಾಡಿಕೊಡ್ತೀನಿ ಅಂತ ಕೂಡ ಅಂದಿದ್ದು ಆಗದೆ ಹೋಯಿತು. ಆಗ ನನ್ನ ಮಗಳನ್ನ ನಾನು ಸಮಾಧಾನ ಪಡಿಸ್ದೆ. ಅವಳು ದೇವ್ರ ಮನೆಗೆ ಹೋಗಲಿಲ್ಲ ಒಂದು ದಿನ ಫುಲ್ಲು. ನಾನು ಅವರಪ್ಪ ಹೇಳ್ದು, ನೀನು ಯಾರನ್ನ ಬೇಕಾದರೂ ಎದುರು ಹಾಕ್ಕೊಂಡು ಬದುಕು, ದೇವ್ರನ್ನ ಎದುರು ಹಾಕ್ಕೊಂಡು ಬದುಕಬಾರ್ದು, ಅದು ಒಳ್ಳೇದಲ್ಲ ಅಂತ. ನೆಕ್ಸ್ಟು ಮಾರ್ನಿಂಗು ಹೋದ್ಲು. ನಾನು ಕೇಳ್ಕೊಂಡೆ, ಯಾಕಪ್ಪ ಹಿಂಗೆ ಮಾಡಿಬಿಟ್ಟೆ ನೀನು ನನ್ನ ಮಗಳಿಗೆ, ಇದು ಸರಿನಾ, ಅಲ್ಲಿ ಏನು ನಡೆದಿದೆ ಸ್ಕೂಲಲ್ಲಿ ಅನ್ನೋದು ನನಗೆ ಗೊತ್ತಿಲ್ಲ, ನೀನಂತೂ ನಂಬಿಕೆ ಕೊಟ್ಟಿದ್ದೆ. ಯಾವುದೇ ಸ್ಕೂಲ್ಗಳಲ್ಲಾದ್ರೂ 10th ಮಕ್ಕಳು ಕೂಡ ಬಿಟ್ಟು ಹೋಗ್ತಾರೆ ಬೇರೆ ಸ್ಕೂಲ್ಗೆ 10th ಮುಗಿದ ತಕ್ಷಣ. LKGಯಿಂದ ಓದಿರ್ತಾರೆ, ಮ್ಯಾನೇಜ್ಮೆಂಟು 10th ಅವಕಾಶ ಕೊಟ್ಟಿರ್ಬೋದೇನೋ, ಏನು ನಡೆದಿದೆ ಅಂತ ನಾನು ನಿಜವಾಗ್ಲೂ ಯಾವ ಟೀಚರ್ನ ಕೂಡ ಇನ್ನೂ ಕೇಳೋಕ್ಕೆ ಹೋಗಿಲ್ಲ. ಒಟ್ಟಿನಲ್ಲಿ ರಾಯರು ಒಂದ್ಸಲ ನಂಬಿಕೆ ಕೊಟ್ಮೇಲೆ ಅದು ನಡೆಯುತ್ತೆ, ಏನೋ ಒಂದೊಂದು ಸಲ ಮಿಸ್ಸು ಕೂಡ ಆಗುತ್ತೆ, ಅದಕ್ಕೆಲ್ಲ ನಾವು ಬೇಜಾರು ಪಟ್ಕೋಬಾರ್ದು ಅಂತ ಹೇಳಿ ನನ್ನ ಮಗಳಿಗೆ ತಿಳುವಳಿಕೆ ಹೇಳಿದ್ಮೇಲೆ ಮತ್ತೆ ಅವಳು ಹೋಗ್ತಾಳೆ, ಆ ನನ್ನಪ್ಪನ ಹತ್ರ ಕೂರ್ತಾರೆ, ಪ್ರಾರ್ಥನೆ ಮಾಡ್ತಾಳೆ, ಬರ್ತಾಳೆ. ನಾನು ಕೇಳೋದೇನು ಗೊತ್ತಾ, ಒಂದು ಸಲ ನಾವು ಕೇಳ್ಕೊಬೋದು, ಆಗದೆ ಹೋಯಿತು. ಈಗ ಎಷ್ಟೋ ಸಲ ನಾನು ಎಲ್ರಿಗೋಸ್ಕರ ಪ್ರಾರ್ಥನೆ ಮಾಡಿದ್ದೀನಿ, ಯಾರು ಕೂಡ ನನಗೆ ಕೆಲವರಷ್ಟೇ ಕಮೆಂಟ್ ಮಾಡಿದ್ದಾರೆ, ಇನ್ನೂ ಕಮೆಂಟ್ ಮಾಡಿಲ್ಲ. ಹಾಗಾಗಿ ನಾನು ಕೇಳಲಿಲ್ಲ ಅಮ್ಮ, ಕ್ಷಮಿಸಿ.
ನಾನು ಒಂದೇ ಹೇಳೋದು, ನೀವು ಯಾಕೆ ಅವ್ರನ್ನ ಕೇಳಿ ಅಂತ ನಮ್ಮನ್ನ ಕೇಳಿ ಅಂತ ಹೇಳ್ತೀರಾ? ತಪ್ಪಿದರೆ ಕ್ಷಮಿಸಿ. ನೀವು ಅವ್ರ ಜೊತೆ ಒಂದು ಬಾಂಧವ್ಯನ ಬೆಳೆಸ್ಕೊಡಿ. ತಪ್ಪೋ ಸರಿಯೋ ಎಲ್ಲರಿಗೂ ಕೊಡ್ತೀರಾ, ನನಗೆ ಯಾಕೆ ಕೊಡಲ್ಲ? ನನ್ನನ್ನು ಕಾಪಾಡಿ, ನನ್ನನ್ನು ಉಳಿಸ್ಕೊಡಿ, ನಾನು ಇಂಥ ಪರಿಸ್ಥಿತಿಲಿ ಇದ್ದೀನಿ. ಕೂರಬೇಕು ನಾವು ಎಷ್ಟೋ ಗಂಟೆಗಟ್ಟಲೆ ಬೇರೆಯವ್ರ ಜೊತೆ ಮಾತಾಡ್ತೀವಿ, ಭಗವಂತ ಇಲ್ಲಿದ್ದಾನೆ, ನಮ್ಮನ್ನ ನೋಡ್ತಿದ್ದಾನೆ, ನಾವು ಅವ್ರ ಜೊತೆ ಮಾತಾಡಬೇಕು ಅನ್ನೋ ಭಾವನೆ ತುಂಬ ಸಲ ನಮಗೆ ಬರಲ್ಲ. ಈಗ ಗೊತ್ತಾದ್ಮೇಲೆ ಆದ್ರಾದ್ರೂ ಸರಿ ನಾವು ಏನೋ ತಪ್ಪೋ ಸರಿಯೋ ಅಪ್ಪ ನೀನು ಇಟ್ಟಾಗ ನಾನು ಬದುಕ್ತೀನಿ. ನಾವು ಒಂದು ಸಲ ನಂಬಿದ್ಮೇಲೆ ಒಳ್ಳೇದೋ ಕೆಟ್ಟದ್ದೋ, ಈಗ ನಮ್ಮ ತಂದೆ ತಾಯಿ ಕೇಳಿದ್ನ ಕೊಡಿಸ್ತಾರೆ, ಖುಷಿ ಪಡ್ತೀವಿ. ಒಂದೊಂದು ಸಲ ಕೊಡ್ಸಲ್ಲ, ಒಂದು ಸಲ ಏನು ಮಾತೇ ಆಡಲ್ಲ, ನಾವು ಏನು ಬಿಟ್ಟೋಗಲ್ಲ ಅಲ್ವಾ? ಹಾಗೆ ದೇವ್ರನ್ನೂ ಕೂಡ ಏನೋ ನನ್ಗೆ ಹಿಂಗಿದೆ ಸರಿ ಮಾಡಿಕೊಡಿ ಅಂತ ಕೇಳ್ಕೊಳ್ಳಿ. ನಾನು ಕೂಡ ಪ್ರಾರ್ಥನೆ ಮಾಡ್ಕೊಳ್ತೀನಿ. ನನ್ನ ಮಾತಿಂದ ನಿಮ್ಮ ಮನಸ್ಸಿಗೆ ಬೇಜಾರಾಗಿದ್ದರೆ ಕ್ಷಮಿಸಿ. ನೀವು ಅವ್ರ ಜೊತೆ ಬಾಂಧವ್ಯ ಬೆಳೆಸ್ಕೊಳ್ಳಿ ಅನ್ನೋ ದೃಷ್ಟಿಯಿಂದ ಹೇಳ್ತಾ ಇದ್ದೀನಿ. ಹಾಗೆ ಎಷ್ಟೋ ಸಲ ಒಪ್ಪಿಗೆ ಕೊಟ್ಟರು ಕೂಡ ನಡೆಯಲ್ಲ ಅನ್ನೋದಕ್ಕೆ ನನ್ನ ಮಗಳು ಇನ್ಸಿಡೆಂಟ್ ಹೇಳಿದ್ದೀನಿ. ಅದು ಬಿಟ್ಟು ಬೇರೆ ಯಾವ ಉದ್ದೇಶದಿಂದನೂ ನಾನು ಹೇಳಿಲ್ಲ. ದಯವಿಟ್ಟು ಅಮ್ಮ ನನ್ನನ್ನು ಕ್ಷಮಿಸಿ. ಖಂಡಿತ ನಾನು ಇನ್ನು ನೆಕ್ಸ್ಟು 4 ಡೇಸ್ಗೆ ಒಳಗಡೆ ಹೋದಾಗ ನಿಮಗೋಸ್ಕರ ನಿಮಗೆ ತಿಳಿಸ್ಲೇಬೇಕಂತಲ್ಲ, ನನಗೊಂದು ಕಮೆಂಟ್ ಬಂದಿದೆ ಅಂದಾಗ ನಾನು ನಿಮ್ಮ ಪರಿಸ್ಥಿತಿನ ಅರ್ಥ ಮಾಡಿಕೊಂಡು ಅವ್ರಿಗೆ ವ್ಯಕ್ತಪಡಿಸ್ಕೊಳ್ತೀನಿ. ಏನಪ್ಪ ಹಿಂಗೆ ಮಾಡಿಬಿಟ್ಟಿದ್ಯಾ, ಯಾರಪ್ಪ ಕಾಪಾಡೋದು ನೀನಲ್ದೆ ಅಂತ ನಾನು ಕೇಳ್ಕೊಂಡೇ ಕೇಳ್ಕೊಂಡಿರ್ತೀನಿ. ಆದರೆ ಕೆಲವೊಂದೊಂದು ಸಲ ಹೇಳಲ್ಲ. ನಿಮಗೆ ಒಂದು 4 ಡೇಸ್ ಆದಮೇಲೆ ಮತ್ತೆ ಪ್ರಾರ್ಥನೆ ಅಂತೂ ಮಾಡ್ಕೊಳ್ತೀನಿ. ನನ್ನ ಮಾತಿಂದ ಯಾರಿಗಾದ್ರೂ ಬೇಜಾರಾಗಿದ್ದರೆ ಕ್ಷಮೆ ಇರಲಿ. ನಿಮ್ಮೆಲ್ಲರ ಈ ಪ್ರೀತಿಗೆ ನನಗೆ ತುಂಬ ತುಂಬ ಇವತ್ತಂತೂ ಕುಣಿದು ಕುಪ್ಪಳಿಸಿದ್ದೀನಿ ಮನೇಲಿ, ನನಗಷ್ಟು ಸಂತೋಷ ಆಯಿತು. ನನ್ನ ತಂದೆಯವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ನಿಮ್ಮ ಪ್ರೀತಿ ನನ್ನ ಮೇಲೆ ಸದಾ ಹೀಗೆ ಇರಲಿ. ನನ್ನನ್ನು ಎಲ್ಲರೂ ನೋಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ನನಗೂ ಕೂಡ ನನ್ನನ್ನು ತೋರಿಸ್ಕೊಂಡೆ ಅನ್ನೋ ಒಂದು ಖುಷಿ ಇದೆ ಇವತ್ತು. ಎಲ್ಲರನ್ನೂ ನಮ್ಮ ತಂದೆಯವರು ಕಾಪಾಡಲಿ, ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. Thank you.